ನಾನು ಹೇಳ್ದೆ ಅಲ್ಲ ನಾನು ಕೊಡ್ತೀನಿ ಅಂತ.
ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ ಬಾ.
15 ಸೆಕೆಂಡ್ ಆಗಿದೆ.
ನಾನು ಇಲ್ಲ ಕೊಡ್ತೀನಿ ಅಂದ್ರೆ
ಬಾ ಪರದ, welcome ಮಾಡು.
ಇಲ್ಲ, ಇಲ್ಲ. Kiran Vlog YouTube ಚಾನಲ್ಗೆ ಸ್ವಾಗತ.
ಸ್ನೇಹಿತರೆ ನಮಸ್ತೆ, ಎಂದಿನಂತೆ Kiran Vlogs YouTube ಚಾನಲ್ಗೆ ಸ್ವಾಗತ. 9 ಗಂಟೆಯ ನೇರ ಪ್ರಸಾರಕ್ಕೆ ಎಲ್ಲರಿಗೂ ಸ್ವಾಗತ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾವಂತೂ ಫಸ್ಟ್ ಕ್ಲಾಸ್ ಆಗಿದ್ದೀವಿ. ನಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಅನ್ಕೋತೀನಿ.
ಮತ್ತು ಏನು ವಿಶೇಷ ಇವತ್ತಿನ ದಿನ?
ಇವತ್ತು ವಿಶೇಷ ಕೇಳ್ತಾ ಇದ್ದೀರಾ, ನೋಡ್ಕೊಂಡು ಬರಲಿ ಈಗ ದಾರಿಯಲ್ಲಿ.
ಇಲ್ಲ, ನಾನು 5 ಗಂಟೆಗೆ ಬಂದಿದ್ದೇನೆ, ಬೇಗ ಬಂದೆ ಅಲ್ವಾ ಶಾಪಿಂದ.
karthikasomavara, ಹಾಗಾಗಿ ಮೊದಲ karthikamaasa ಇವತ್ತು,
ಕಾರ್ತಿಕ ಮಾಸದ ಮೊದಲ ಸೋಮವಾರ.
karthikasomavara.
ಹಾಂ, ಟೋಟಲ್ ಎಷ್ಟು ಸೋಮವಾರಗಳು ಬರ್ತವೆ ಕಾರ್ತಿಕ ಮಾಸದಲ್ಲಿ?
4 ಸೋಮವಾರಗಳು ಬರ್ತವೆ.
ಅದರಲ್ಲಿ ಫಸ್ಟ್ ಒನ್ ಇದೆ.
ಮೊದಲನೇ ಸೋಮವಾರ ಇದು.
ಓಕೆ, ಯಾರ್ಯಾರು ಕಮೆಂಟ್ ಮಾಡ್ತಾರೆ ಅವರಿಗೆಲ್ಲ ನಾವು ಕೊನೆಯದಾಗಿ ಇದು ಮಾಡೋಣ, ಮಾತಾಡಿಸ್ತೀವಿ.
ಮಾತಾಡಿಸ್ತೀವಿ. ಈಗ ವಿಷಯಕ್ಕೆ ಬರೋಣ.
ಓಕೆ.
ಫಸ್ಟ್ ಇವತ್ತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವತ್ತು ಮೊದಲನೇ karthikasomavara ಆಗಿರೋದ್ರಿಂದ ನಾವು ಪುತ್ತೂರಲ್ಲಿದ್ದೇವೆ. ಪುತ್ತೂರಲ್ಲಿ ಕ್ಷೇತ್ರದ ಅಧಿಪತಿ ಅಂತ ಹೇಳಿದ್ರೆ ಮಹಾಲಿಂಗೇಶ್ವರ ಸ್ವಾಮಿ, ಶ್ರೀ ಮಹತೋಬಾರ ಮಹಾಲಿಂಗೇಶ್ವರ ಸ್ವಾಮಿ. ಇವತ್ತು ಮೊದಲ karthika ಸೋಮವಾರದ ಪೂಜೆಯಲ್ಲಿ ತುಂಬ ಚೆನ್ನಾಗಿ ನೆರವೇರಿದೆ. ಹಾಗಾಗಿ ಇವತ್ತು ಅದ್ರ ಬಗ್ಗೆನೇ ಮಾತಾಡೋಣ. ಶಿವನ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಅವ್ರು ಅಂದ್ಕೊಂಡಿರೋದೆಲ್ಲ ಕೈಗೂಡಲಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೇ ಮಾತಾಡಬೇಕು ಅಂತ ಇವತ್ತು ನಾವು ಲೈವ್ ಬಂದಿದ್ದೀವಿ.
ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಸೋಮವಾರ ದಿನ ಶಿವನಿಗೆ ವಿಶೇಷವಾಗಿ ಪೂಜೆ ನಡೀತದಂತೆ. ಅದೇ ವಿಶೇಷ.
ಪೂಜೆ ಮತ್ತು ಅಭಿಷೇಕ.
ಅಭಿಷೇಕಗಳು ವಿಶೇಷವಾಗಿ ನಡೀತಾ ಇರ್ತಂತೆ. ನಮ್ಮ ಪುತ್ತೂರಿನಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ತುಂಬ ಫೇಮಸ್ಸು, ತುಂಬ ದೊಡ್ಡ ದೇವಸ್ಥಾನ ಕೂಡ.
ಹೌದು, ಊರಿನ ಅಧಿಪತಿ ಅಂದರೂ ಹೇಳ್ತಾ ಇದ್ರು ತಪ್ಪಾಗಲ್ಲ.
ಹೌದೌದು, ಹತ್ತೂರು ಒಡೆಯ ಮಹತೋಬರ ಮಹಾಲಿಂಗೇಶ್ವರ.
putturmahalingeswara.
ಓಕೆ, ಈಗ ಕಾರ್ತಿಕ ಮಾಸ ಅಂದ್ರೇನು, ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ?
karthikamaasa ಶುರುವಾಗೋದು deepavali ಅಮಾವಾಸ್ಯೆ. ಅದು deepavali ಅಮಾವಾಸ್ಯೆ ನಿಮಗೆ ಅಕ್ಟೋಬರಲ್ಲಿ ಬರ್ಬೋದು, ನವೆಂಬರಲ್ಲಿ ಬರ್ಬೋದು, 2 ತಿಂಗಳಲ್ಲಿ ಬರುತ್ತೆ. ಆದರೆ deepavali ಅಮಾವಾಸ್ಯೆ ಯಾವತ್ತು ಶುರುವಾಗುತ್ತೋ ಮಾರನೆಗೆ ನರಕ ಚತುರ್ಥಿ ಇರುತ್ತೆ. ಆ ನರಕ ಚತುರ್ಥಿ ದಿನದಿಂದಲೇ ನಿಮಗೆ karthikamaasa ಶುರುವಾಗುತ್ತೆ.
ಆರಂಭ.
ಹೌದು. ಅದಾಗಿ ನೆಕ್ಸ್ಟ್ ಅಮಾವಾಸ್ಯೆ ಬರೋವರೆಗೂ ಇರುತ್ತೆ. ಇವಾಗ ಹೇಳ್ಬೇಕಂತ ಹೇಳಿದ್ರೆ, ಈಗ ಅಕ್ಟೋಬರ್ 22ರಿಂದ karthikasomavara 2025 October 22ರಿಂದ ಶುರುವಾಗಿ ನವೆಂಬರು 27ರ ತನಕನೂ ಇದೆ.
ಹ್ಮ್ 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 karthika ಮಾಸ, karthikasomavara ಅಲ್ಲ, karthika ಮಾಸದಲ್ಲಿ ಸೋಮವಾರಗಳು 4 ಬರ್ತವೆ ಅಂತ.
ಹೌದು. 27ರ ತನಕ ಇರುತ್ತೆ.
ಹ್ಮ್ ಅಂದರೆ deepavali ಯಿಂದ ಹಿಡಿದು ನೆಕ್ಸ್ಟು karthika ಮಾಸ ಮುಗಿಯುವ ತನಕ ಪ್ರತಿದಿನ ದೀಪೋತ್ಸವ, ಪ್ರತಿದಿನ ದೀಪ ಹಚ್ಚೋದೆ ಮನೆಯಲ್ಲಿ ಅಲ್ವಾ?
ಹೌದು. ಹೌದು.
ಬರೀ ಸೋಮವಾರ ಹಚ್ಚಬೇಕಂತ ಏನಿಲ್ಲ, karthika ಮಾಸದಲ್ಲಿ ಪ್ರತಿದಿನ ಹಚ್ಚಬೇಕಲ್ವ?
ಹೌದು.
ಹ್ಮ್ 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 ಓಕೆ.
ಮಾತಾಡ್ತಾ ಇರಿ ಬನ್ನಿ.
ಸ್ನೇಹಿತರೆ, ಮತ್ತೆ ನೀವು ಎಲ್ಲಿಗಾದರೂ ದೇವಸ್ಥಾನಕ್ಕೆ ಹೋಗಿದರೆ ಇವತ್ತು karthikasomavaರದ ವಿಶೇಷ ದಿನ ಅಂಗವಾಗಿ ನೀವು ಏನಾದರೂ ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿದ್ರೆ, ವಿಶೇಷವಾಗಿ ಇವತ್ತು ಸೋಮವಾರ ದಿನ ಶಿವನ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ಶಿವನಿಗೆ ಹೋಗಿ ದೇವಸ್ಥಾನದಲ್ಲಿ ಹೋಗಿ ತುಪ್ಪದ ದೀಪವನ್ನು ಹಚ್ಚಬೇಕಂತೆ ವಿಶೇಷವಾಗಿ. ಅದರಲ್ಲೂ ನೀವೇನಾದರೂ ಆ ಥರ ಪೂಜೆಯಲ್ಲಿ ಭಾಗಿಯಾಗಿದ್ದೀರ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ.
ಹೌದು. ಈಗ ಇವತ್ತು ಮೊದಲನೇ karthikasomavara ಆಗಿರೋದ್ರಿಂದ 27ನೇ ತಾರೀಕು ಇವತ್ತು ಮೊದಲನೇ karthikasomavara. ಎರಡನೇ karthikasomavara ಬಂದು 3ನೇ ತಾರೀಕು, ನವೆಂಬರ್ 3ನೇ ತಾರೀಕು. ಮೂರನೇ karthikasomavara ಬಂದು 13ನೇ ತಾರೀಕು. ನಾಲ್ಕನೇ karthikasomavara ಬಂದು 17ನೇ ತಾರೀಕು. karthika ಮಾಸ ಕಂಪ್ಲೀಟ್ ಆಗೋದು 19ನೇ ತಾರೀಕು. 20ನೇ ತಾರೀಕು ಅಮಾವಾಸ್ಯೆ. ಯಾವಾಗಲೂ ಅಷ್ಟೇ, ಯಾವುದೇ ಮಾಸ ಶುರುವಾದ್ರೂ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಇರುತ್ತೆ.
ಹ್ಮ್ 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 ಹೆಚ್ಚು ಕಮ್ಮಿ ಅದೇ ಒಂದು ತಿಂಗಳು ಅಂತ ಹೇಳ್ಬೋದಲ್ವಾ?
ಹೌದು, ಕರೆಕ್ಟಾಗಿ ಒಂದು ತಿಂಗಳು ಬರುತ್ತೆ.
ಹ್ಮ್ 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 ಸರಿ ಸರಿ. ಈಗಪ್ಪ ನಾನು ಶಾಪಿಂದ ಬಂದ್ಬಿಟ್ಟು 5 ಗಂಟೆಯಿಂದ ಬಂದೆ. ಯಾವ ಸಮಯದಲ್ಲಿ ದೀಪ ಹಚ್ಚಬೇಕು? ದೀಪ ಹಚ್ಚೋದಾದರೆ?
ಗೋಧೂಳಿ ಸಮಯದಲ್ಲಿ, ಮುಸ್ಸಂಜೆ ಟೈಮ್ 5:30ರಿಂದ 6 ಗಂಟೆಗೆ.
ಹಾಂ. ಹ್ಮ್ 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 ಹ್ಮ್
ಯಾಕೆ ಅಂತ ಹೇಳಿದ್ರೆ ಈಗ ಮೇಯ್ನಾಗಿ ಕತ್ತಲು ಜಾಸ್ತಿ ಆಗಿರುತ್ತೆ, ಬೆಳಕು ಕಡಿಮೆ ಆಗಿರುತ್ತೆ.
ಹ್ಮ್
ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಬೇಗ ಕತ್ಲಾಗ್ತಾ ಇದೆಯಲ್ಲ, ತುಂಬ ಬೇಗ ಕತ್ಲಾಗ್ತಾ ಇದೆಯಲ್ಲ ಅಂತ ಹೇಳ್ತಾರೆ. ಈ ದೀಪ ಹಚ್ಚೋದ್ರಿಂದ ಆ ಕತ್ಲಾಗ ಕಡಿಮೆ ನಮ್ಗೆ ಗೊತ್ತಾಗೋದಿಲ್ಲ ಟೈಮಿಂಗ್ಸ್. ಹಾಗಾಗಿ ಈ ಮಾಸದಲ್ಲಿ 5:30ರಿಂದ 6 ಗಂಟೆಗೆ ದೀಪ ಹಚ್ಚಬೇಕು.
ಹ್ಮ್ ಹ್ಮ್ ಹ್ಮ್
ಮಾಮೂಲಿ ಗೋಧೂಳಿ ಸಮಯದಲ್ಲಿ ಮಾಡಿದ್ರೆ ಹೇಗಿದ್ರೂ ಡೈಲಿ ದೇವ್ರ ಪೂಜೆ ಮಾಡೇ ಮಾಡ್ತೀವಿ ಮನೆಯಲ್ಲಿ. ತುಳಸಿ ಗಿಡದ ಹತ್ರನೂ ದೀಪ ಇಡಬೇಕು, ಹೊಸ್ಲತ್ರ ದೀಪ ಇಡಬೇಕು. ಮನೇಲಿ ಇಡೋದಾದರೆ ಮತ್ತು ದೇವ್ರ ಮನೇಲಿ ಹಚ್ಚಬೇಕು ದೀಪನ.
ಹ್ಮ್
ಮತ್ತು ಹೊಸ್ಲತ್ರ ಮತ್ತು ತುಳಸಿ ಗಿಡದ ಹತ್ರ ಮಣ್ಣಿನ ದೀಪನೇ ಹಚ್ಚಬೇಕು, ಶ್ರೇಷ್ಠವಾದ.
ಯಾವ ಎಣ್ಣೆಯಲ್ಲಿ ಹಚ್ಬೇಕಂತ ಅದನ್ನು ಜನರಿಗೆ ತುಂಬ ಕನ್ಫ್ಯೂಷನ್ ಇದೆ ಅಂತೆ. ಯಾವ ಎಣ್ಣೆ ಈಗ ಮಾರ್ಕೆಟಲ್ಲಿ ಬೇರೆ ಬೇರೆ ಥರ ಎಣ್ಣೆಗಳು ಬಂದವಂತೆ, ಯಾವ ಎಣ್ಣೆ ಹಚ್ಚಬೇಕು ಅಂತ.
ಹೌದು. ನೀವು ಮನೇಲಿ ದೇವ್ರ ಮನೇಲಿ ಯಾವ ಎಣ್ಣೆ ಹಚ್ಚುತ್ತೀರ ಅದೇ ಎಣ್ಣೆನೇ ಹಚ್ಚಿ.
ಹ್ಮ್
ಆವಾಗ ಯಾವುದು ಕನ್ಫ್ಯೂಷನ್ ಇರಲ್ಲ. ನೀವು ಮನೇಲಿ ದೀಪದ ಎಣ್ಣೆ ಹಚ್ಚುತ್ತೀರಾ, ಅದನ್ನೇ ದೀಪದ ಎಣ್ಣೆನೇ ಅದನ್ನೇ ಹಚ್ಚಿ. ಆದರೆ ದೀಪ ಮಾತ್ರ ಮಣ್ಣಿನ ದೀಪ ಆಗಿರಲಿ ಅಷ್ಟೇ. ಮತ್ತು ನೀವು ಬೇರೆ ಯಾವುದಾದ್ರೂ ಬೇರೆ ಎಣ್ಣೆ ಹಚ್ಚುತ್ತಾ ಇದ್ದರೆ ಅದನ್ನೇ ಅಲ್ಲೂ ಹಚ್ಚಿ.
ಆಮೇಲೆ ಬೇರೆ?
ನಾವಂತೂ ಕೊಬ್ಬರಿ ಎಣ್ಣೆ ಹಚ್ಚುತ್ತೀವಿ.
ನಾನಿವತ್ತು ನಮ್ಮ ಮನೇಲಿ 6 ಗಂಟೆಗೆ ದೀಪ ಹಚ್ಚಿದ್ದೀನಿ.
ನಾನು ಶಾಪಲ್ಲಿ
ದೀಪ ಹಚ್ಚಿದ್ದೀನಿ.
ಹಚ್ಚಿದೆ, ಮತ್ತೆ ಶಾಪ್ ಮುಂದೆನೂ ಹಚ್ಚಿಟ್ಟಿದೆ.
ಇಲ್ಲಿ ಆಮೇಲೆ ನಾನು ಮತ್ತು ಮಗ ಸೇರ್ಕೊಂಡು ಹಚ್ಚಿರೋದು ದೀಪ.
ಹೌದಾ?
ದೇವ್ರ ಮನೇಲಿ ದೀಪ ಹಚ್ಚಿದೆ. ಆಮೇಲೆ ಅದೇ ಬಾಗಿಲು, ಮುಂಬಾಗಿಲು ಹತ್ರ ಹಾಕಿದ್ವಿ, ತುಳಸಿ ಕಟ್ಟೆ ಹತ್ರ ಹಚ್ಚಿದ್ದೀವಿ.
ಹ್ಮ್ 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 ಹ್ಮ್. ಪರವಾಗಿಲ್ಲ,
ಅಲ್ಲಪ್ಪ, ಅದು ದೀಪ ಹಚ್ಚಿದ್ವಲ್ಲ.
ಗಂಡಸರು ಪೂಜೆ ಮಾಡ್ತಾರೆ ಅನ್ನಂಗೆ ಆಯ್ತು. ಗಂಡಸ್ರಿಗೂ ಕೂಡ ಪೂಜೆ ಪುನಸ್ಕಾರಗಳ ಬಗ್ಗೆ ಆಸಕ್ತಿ ಇದೆ ಅನ್ನಂಗೆ ಆಯ್ತು.
ಹೌದೌದು, ಏನೋ ಒಂಥರ ಸಂಜೆ ಬೆಳಿಗ್ಗೆ ಹೊತ್ತಲ್ಲಿ ದೀಪ ಹಚ್ಚಿಲ್ಲ ಅಂದ್ರೂ ಪರವಾಗಿಲ್ಲ ಅಂತೆ, ಸಂಜೆ ಹೊತ್ತಲ್ಲಿ ನೀ ಹೇಳ್ದಂಗೆ ಗೋಧೂಳಿ ಆ ಸಮಯದಲ್ಲಿ ದೀಪ ಹಚ್ಚಲೇಬೇಕಂತೆ.
ಹ್ಮ್. ಹೌದು.
ಯಾಕಂದ್ರೆ ದನಕರುಗಳು ಹುಲ್ಲು ಮೇಯ್ಕೊಂಡು ಮನೆಗೆ ಇರುವ ಟೈಮಲ್ಲಿ ಅದು ದೇವರಿಗೆ ತುಂಬ ಹತ್ತಿರವಾದಂಥ ಟೈಮ್ ಅಂತೆ.
ಯಾಕೆ ಅಂತ ಎಲ್ಲ ಮನೆಗೆ. ಹೌದು ಹೌದು
ಆ
ಹೌದು.
ಟೈಮಲ್ಲಿ ಮಾತ್ರ ನಾವು ದೀಪ ಹಚ್ಚಲೇಬೇಕಂತೆ.
ಆ ದೇವರು ಅಷ್ಟೇನೆ ಒಂದ್ ರೌಂಡು ವಾಪಸ್ಸು ಹೋಗುವಂತದ್ದು ಅಂತ ಹೇಳ್ತಾರೆ.
ಹ್ಮ್.
ಲಕ್ಷ್ಮೀ ದೇವಿ ಹಾಗೆ ಪಾಸ್ ಆಗ್ತಾರಂತೆ.
ಹಾಗೆ.
ಯಾರ್ಯಾರ ಮುಂದೆ ದೀಪ ಹಚ್ಚಿದ್ದಾರೆ, ಯಾರ ಮನೆ ಮುಂದೆ ಗಲೀಜಿದೆ, ಮತ್ತೆ ಕ್ಲೀನಾಗಿ ಯಾರ ಮನೆ ಮುಂದೆ ಇದೆ, ರಂಗೋಲಿ ಯಾರು ಇಟ್ಟಿದ್ದಾರೆ, ಮತ್ತೆ ಬಾಗಿಲು ತೊಳೆದು ಎಷ್ಟು ದಿನ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಸಪೋಸು ನಿಮಗೆ ಗೊತ್ತೋ ಗೊತ್ತಿಲ್ವೋ, ಹಳ್ಳಿ ಕಡೆ ನೋಡಿ, ಬೆಳಗ್ಗೆ ನೀವು ಏನು ಕೆಲಸ ಮಾಡ್ತೀರೋ ಬಿಡ್ತೀರೋ, ಬೆಳಗ್ಗೆ ಎದ್ದಿದ ತಕ್ಷಣ ಅದು ಸೂರ್ಯ ಉದಯ ಆಗೋ ಟೈಮಲ್ಲಿ ಇಲ್ಲ ಉದಯ ಆಗೋಕ್ಕೂ ಮುಂಚೆನೇ ಎದ್ದು ದೊಡ್ಡ ಜಗಲಿಗಳಿರುತ್ತೆ, ಅದನ್ನೆಲ್ಲ ತೊಳೆದು ಸಗಣಿಯಲ್ಲಿ ಸಾರಿಸಿ ರಂಗೋಲಿ ಇಟ್ಟ ಮೇಲೇನೆ ಅವ್ರು ಬೇರೆ ಕೆಲಸ ಕಾರ್ಯಗಳು ಶುರುವಾಗೋದು.
ಹ್ಮ್ ಓಕೆ.
ಅಲ್ಲಿವರೆಗೂ ಬೇರೆ ಯಾವ ಕೆಲಸ ಕಾರ್ಯ ಶುರುವಾಗಲ್ಲ. ಆ ಥರ ನೀವು ಮನೆ ಮುಂದೆ ರಂಗೋಲಿ ಹಾಕಿದ್ದಾರೆ ಅಂದರೆ ಇವ್ರ ಮನೇಲಿ ದೇವ್ರ ಬಗ್ಗೆ ಚೆನ್ನಾಗಿ ನಂಬಿಕೆ ಇದೆ, ಮತ್ತೆ ಪೂಜೆ ಪುನಸ್ಕಾರಗಳು ಚೆನ್ನಾಗಿ ನಡೀತಾ ಇದೆ, ಶುದ್ಧವಾಗಿದೆ ಅನ್ನೋದು ಲೆಕ್ಕ ಅಂತೆ.
ಹ್ಮ್ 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 ಹ್ಮ್
ಅಕಸ್ಮಾತ್ ನೀವು ರಂಗೋಲಿ ಹಾಕಿಲ್ಲ ಅಂತ ಹೇಳಿದ್ರೆ ಅವ್ರ ಮನೆ ಸೂತ್ಕ ಇರ್ಬೋದು, ಸೂತ್ಕದ ಮನೆ ಅಂತ ಲೆಕ್ಕಾಚಾರ ಮಾಡ್ತಾರೆ ನಮ್ಮ ಕಡೆ.
ಹ್ಮ್ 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 ಹ್ಮ್
ಹಾಗೆ ಮತ್ತೆ ನೀವು ಮನೆ ಮುಂದೆ ರಂಗೋಲಿ ಹಾಕೋದ್ರಿಂದ ನಮ್ಮ ಆಂಟಿ ಒಬ್ರು ಹೇಳ್ತಾ ಇದ್ರು, ಏನಂತ ಹೇಳಿದ್ರೆ ರಂಗೋಲಿ ಎಷ್ಟು ಪ್ರಾಮುಖ್ಯತೆ ಬರುತ್ತೆ ಅಂತ ಹೇಳಿದ್ರೆ, ನೀವು ಆ ರಂಗೋಲಿ ಬಿಡೋದ್ರಿಂದ ಯಾವುದೇ ಶಕ್ತಿಗಳು, ಈ ನಕಾರಾತ್ಮಕ ಶಕ್ತಿ ಅಂತ ಹೇಳ್ತಾರಲ್ಲ, ಅದು ಒಳಗಡೆ ಬರಲ್ವಂತೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಆ ರಂಗೋಲಿ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತಂತೆ, ಇವ್ರ ಮನೇಲಿ ದೇವತೆ ದೇವ್ರುಗಳ ಪೂಜೆ ತುಂಬಾ ಜೋರಾಗಿದೆ,
ಹ್ಮ್. ನಮಗಿಂತ ಜೋರವರಿದ್ದಾರೆ.
ನಮ್ಗೆ ಏನೋ ನಡೆಯಲ್ಲ ಅಂತ ಗೊತ್ತಾಗುತ್ತಂತೆ.
ಓಕೆ.
ಅದ್ರಲ್ಲೂ ಎಳೆ ಮಗು ಇರುತ್ತಲ್ಲ, ಬಾಣಂತಿರು ಇರ್ತಾರಲ್ಲ, ಆ ಮನೇಲಿ ಮಾತ್ರ ಮಿಸ್ ಆಗ್ದಂಗೆ ಬಿಡ್ಲೇಬೇಕಂತೆ.
ಹ್ಮ್ ಹ್ಮ್. ರಂಗೋಲಿನ.
ಹೌದು. ನಾನು ಮುಂಚೆ ಟೈಮ್ ಆಯ್ತು, ಆ ಕೆಲಸ ಇದೆ ಈ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಬಾಗಿಲು ತೊಳಿತಾ ಇದ್ದೆ, ಯಾವಾಗಲೂ ರಂಗೋಲಿ ಬಿಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಆಂಟಿ ಒಬ್ರು ಹೇಳಿದ್ರು, ಆ ಥರ ಮಾಡಬೇಡ ಅಂತ ಹೇಳ್ಬಿಟ್ಟು.
ಹ್ಮ್
ಆಗ ನನ್ನ ಮಗ ಹುಟ್ಟಾಗ್ಲೂ ನಾನು ಹೊಸ್ಲು ತೊಳೆದು ಮುಂದಗಡೆ ರಂಗೋಲಿ ಹಾಕಕ್ಕೆ ಶುರು ಮಾಡಿದೆ.
ಹ್ಮ್.
ಮತ್ತೆ ಮಕ್ಳು ಸುಮ್ಮನೆ ಮಾತ್ರ ಅಳ್ತಾ ಇರ್ತಾರೆ.
ಹ್ಮ್.
ಊಟನೂ ಆಗಿರುತ್ತೆ, ಹಾಲು ಕುಡ್ತಿರ್ತಾರೆ, ಎಲ್ಲಾ ರೀತಿನೂ ಆಗಿರುತ್ತೆ. ಆದ್ರೂನು ಸುಮ್ನೆ ಅಳ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ಯಾಕಪ್ಪ ಅಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾರಿಗೂ ರೀಸನ್ ಗೊತ್ತಾಗಲ್ಲ.
ಹ್ಮ್.
ಬೆಳಿಗ್ಗೆ ಏನ್ ಮಾಡ್ತೀವಿ, ಎದ್ದಿದ ತಕ್ಷಣ ಹಾಸ್ಪಿಟ್ಲ್ ಕರ್ಕೊಂಡು ಓಡೋಗ್ತೀವಿ.
ಹೌದು.
ಆದ್ರೆ ನಮಗ್ ಗೊತ್ತಿಲ್ಲದೆ ಇರೋ ರೀಸನ್ ಇದು ಒಂದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆತರ ಮಾಡೋದ್ರಿಂದ, ರಂಗೋಲಿ ಇಡೋದ್ರಿಂದ ತುಂಬಾನೇ ಬೆನಿಫಿಟ್ ಅಂತೂ ಇದ್ದೇ ಇದೆ ಮನೆ.
ಹ್ಮ್.
ನಾನಂತೂ ಎಷ್ಟೇ ತೊಂದರೆ ತಾಪತ್ರೆಗಳಿದ್ರು, ಹುಷಾರಿಲ್ಲ ಅಂದ್ರೂ ಬಾಗಿಲು ತೊಳೆದು ರಂಗೋಲಿ ಹಾಕೋದ್ ಮಾತ್ರ ಬಿಡಲ್ಲ. ಕೊನೆಗೆ ದೊಡ್ಡ ರಂಗೋಲಿ ಹಾಕಕ್ಕಾಗ್ಲಿಲ್ಲ ಅಂದ್ರೆ ಒಂದ್ ಸ್ವಸ್ತಿಕಾದ್ರೂ ಬಿಟ್ಟು ಬರ್ತೀನಿ ನಾನು.
ಅದೇನೋ ಒಂದು ಮಾತಿದೆ ಅಂತಲ್ಲ, ರಂಗೋಲಿ ಇಲ್ಲದ ಮನೆ ಏನಂತಾರಲ್ಲ, ಏನಕ್ಕೆ ಸಮ ಅಂತ, ಸ್ಮಶಾನಕ್ಕೆ ಸಮ ಅಂತ.
ಹ್ಮ್. ಹೌದು, ಅದೇ ಹೇಳದ್ನಲ್ಲ, ರಂಗೋಲಿ ಇಲ್ಲ ಅಂದ್ರೆ ಅವ್ರ ಮನೆ ಸೂತ್ಕ ಅನ್ನೋ ತರ.
ಹಾಗೆ ಸೂತ್ರ ಅಂತ.
ಆದ್ರೆ ಈ ಕಡೆ ನಮ್ ಕಡೆ ಅಂತೂ, ಮಂಡ್ಯ mysore ಕಡೆ ಅಂತೂ ರಂಗೋಲಿಗಂತೂ ತುಂಬಾನೇ ಪ್ರಾಮುಖ್ಯತೆ ಇದೆ.
ಹ್ಮ್ ಹ್ಮ್
ಬೇರೆ ಕಡೆ ಎಲ್ಲ ಹೇಗಿದೆಯೋ ಗೊತ್ತಿಲ್ಲ. ಆಮೇಲೆ ಯಾರು ತಪ್ಪಾಗಿ ತಿಳ್ಕೊಬೇಡಿ, ಇವ್ರು ರಂಗೋಲಿ ಬಿಟ್ರೆ ಮಾತ್ರ ಇವ್ರು ಪೂಜೆ ಮಾಡ್ತಾರೆ, ಇಲ್ಲ ಅಂದ್ರೆ ಮಾಡಲ್ವಾ ಅಂತ ಹೇಳ್ಬಿಟ್ಟು ಅಂತ.
ಹ್ಮ್ ಹ್ಮ್
ನಮ್ಮ ಪದ್ಧತಿ ಹಾಗಿದೆ, ಅದನ್ನ ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಮ್. ಒಂದೊಂದು ಊರಲ್ಲಿ ಒಂದೊಂದು ಪದ್ಧತಿ ಅಲ್ವಾ?
ಹೌದು. ಹ್ಮ್.
ಒಂದ್ಸರಿ ತಿಳ್ಕೊಳ್ಳೋ ತನಕ ಗೊತ್ತಾದ್ಮೇಲೆ ಎಲ್ಲರೂ ಪದ್ಧತಿನ ಮಾಡೇ ಮಾಡ್ತಾರೆ.
ಹೌದು. ಹ್ಮ್. ಹೌದು.
ಆಮೇಲೆ ವಿಶೇಷವಾಗಿ ದೀಪ ಹಚ್ಚುವಾಗ ಒಂದು ಮಂತ್ರ ಹೇಳ್ಬೇಕಂತ ಮೊನ್ನೆ ಹೇಳಿದೆ.
ಹೌದು.
ಅದೇನ್ ಮಂತ್ರ ಹೇಳ್ಬಿಡು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ.
ಹ್ಮ್
ಇದರ ಅರ್ಥ ಏನಂತಂದ್ರೆ, ನಾನು ದೇವರಿಗೆ ದೀಪ ಹಚ್ಚುತ್ತಾ ಇದ್ದೀನಿ, ನಾನು ಹಚ್ಚುತ್ತಾ ಇರುವಂಥ ದೀಪ ದೇವರಿಗೆ ಸಮರ್ಪಣೆ ಆಗಲಿ, ಮತ್ತೆ ನಮ್ಮ ಇಷ್ಟಾರ್ಥಗಳೇನಿದೆ ಅದನ್ನ ನೆರವೇರಿಸ್ಲಿ, ದೇವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅನ್ನೋ ಅರ್ಥ ಬರುತ್ತೆ.
ಹ್ಮ್. ಅದೇ ಶ್ರೇಯಸ್ಸು.
ಹೌದು, ಅದನ್ನ ದೀಪ ಹಚ್ಬೇಕಾದ್ರೆ
ಸಂಜೆ ಹೊತ್ತಲ್ಲಿ ದೀಪ ಹಚ್ಚೋ ಟೈಮಲ್ಲಿ ನಾವು ಕೇಳ್ಕೊಳ್ಳೋದು.
ಹೌದು, ಅದ್ರಲ್ಲೇ ಹೇಳುತ್ತಲ್ಲ, ಶತ್ರು ಬುದ್ಧಿ ವಿನಾಶಾಯ ಅಂದ್ರೆ
ಯಾಕಂದ್ರೆ ಶತ್ರುಗಳು ನಮ್ಮ ಶತ್ರುಗಳು ಯಾರಿದ್ದಾರೆ, ನಮಗೆ ಕೆಟ್ಟದು ಮಾಡ್ಬೇಕಂತ ಯಾರಿದ್ದಾರೆ, ಅವನು ಮನಸ್ಸನ್ನು ಬದಲಾಯಿಸು ಆತರ.
ನಮ್ಗೆ ಯಾರು ಕೆಟ್ಟದ್ ಬಯಸ್ತಾರೆ ಅಂತ ಭಗವಂತನ್ ಕೇಳ್ಕೊಂಡಂಗೆ. ಆ ಶ್ಲೋಕದಲ್ಲಿ ಫುಲ್ ಮೀನಿಂಗ್ ಇದೆ ಅದ್ರಲ್ಲಿ.
ಹಾ, ಆತರ. ಹ್ಮ್. ಹೌದು.
ಹ್ಮ್.
ಆ ದೀಪ ಅಂದ್ರೆ ಏನು ಅಂತ, ದೀಪದಲ್ಲಿ ನಾವು ಯಾರನ್ನು ಕಾಣ್ಬೋದು, ಯಾವ ದೇವರನ್ನು ಕಾಣ್ಬೋದು?
ದೇವ್ರನ್ನ ನಿಮ್ಗೆ ನಿಮ್ ಮನ್ಸಲ್ಲಿ ನೆನೆಸ್ಕೊಂಡಾಗ ನಿಮ್ಗೆ ಯಾವ ದೇವ್ರ ಕಣ್ಮುಂದೆ ಬರುತ್ತೆ ಆ ದೇವ್ರು.
ಹ್ಮ್ ಹ್ಮ್ ಹ್ಮ್
ಇದೇ ಅದು ಅಂತಿಲ್ಲ. ಗೊತ್ತಿಲ್ವಾ ನಿಮ್ಗೆ ಹಿಂದೂಗಳಲ್ಲಿ 300 ಮುಕ್ಕೋಟಿ ದೇವತೆಗಳಿದ್ದಾರೆ ಅಂತ?
ಹ್ಮ್. ಹೌದೌದು.
ಹಾಗೆ ಈಗ ಕೃಷ್ಣನ ಆರಾಧಿಸೋರಿದ್ದಾರೆ, ಶಿವನ ಆರಾಧಿಸೋರಿದ್ದಾರೆ, ಮತ್ತೆ ಬ್ರಹ್ಮನ ಆರಾಧಿಸೋರಿದ್ದಾರೆ, parvathi ಯ ಆರಾಧಿಸೋರಿದ್ದಾರೆ.
ಹ್ಮ್ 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 ಹ್ಮ್
ಹಾಗೆ ಎಲ್ಲಾ ರೀತಿಯಲ್ಲೂ ಆರಾಧಿಸೋರಿದ್ದಾರೆ.
ಹ್ಮ್ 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 ಹ್ಮ್
ಅವ್ರವ್ರಿಗೆ ಇಷ್ಟ ದೇವತೆನ ಕಾಣ್ಬೋದು.
ಹ್ಮ್. ಬಟ್ ಕೆಲವರು ಕೆಲವೊಂದು ಇಲ್ಲಿ ನೋಡಿದ ಪ್ರಕಾರ ದೀಪ ಅಂದ್ರೆ ಮಾಮೂಲಿ ಬ್ರಹ್ಮ ಅಂತೆ, ಆಮೇಲೆ ಈಶ್ವರ, ಆಮೇಲೆ ದುರ್ಗೆ ಅಂತೆ.
ಹ್ಮ್ ಹ್ಮ್ ಹ್ಮ್.
ಈ ಮೂರು ಶಕ್ತಿಗಳು ಸೇರಿ
ಹ್ಮ್ ಹ್ಮ್ ಹ್ಮ್. ದೀಪ.
ಮೂರು ಶಕ್ತಿಗಳನ್ನ ಆ ದೀಪದಲ್ಲಿ ಕಾಣ್ಬೋದಂತೆ, ಬೆಳಕು.
ಹ್ಮ್ ಹ್ಮ್.
ಆ ಥರ ನಾವು ಆ ಥರ ಒಂದು ಇದರಲ್ಲಿ ಪ್ರೇ ಮಾಡ್ಕೊಳ್ಳೋದು.
ಅಲ್ಲೇ ಆಗೋಯ್ತಲ್ಲ ಹಣತೆ.
ಹಾ ಹಾ.
ದೀಪಕ್ಕೆ ಒಂದು ಬರುತ್ತೆ, ಬತ್ತಿಗೊಂದು ಬರುತ್ತೆ, ಎಣ್ಣೆಗೊಂದು ಬರುತ್ತೆ.
ಹ್ಮ್ ಹೌದು. ಹ್ಮ್.
<laughs> ಅದನ್ನ ಹಚ್ಚಿದಾಗ ಉರಿಯೋ ಜ್ವಾಲೆಗೆ ಅವ್ರ ಮೂರ್ ಜನಕ್ಕೂ ಸಮರ್ಪಿತ ಆಗುತ್ತೆ.
ಹಾಗೆ. ಹ್ಮ್. ಹೌದು.
ಹಾಗೆ.
ಇನ್ಮುಂದೆ ಸ್ನೇಹಿತರೆ, ನೀವೇನಾದ್ರು ಕೇಳಿಸ್ಕೊಂಡಿದ್ರೆ ನೀವು ಕೂಡ ಈ ಮಂತ್ರವನ್ನು ಹೇಳ್ಬಿಟ್ಟು ದೀಪ ಹಚ್ಚಿ, ನಿಮಗೂ ಒಳ್ಳೆಯದಾಗುತ್ತೆ, ನಿಮ್ಮ ಸುತ್ತಮುತ್ತಲು ಇದ್ದವರಿಗೆಲ್ರಿಗೂ ಒಳ್ಳೇದಾಗುತ್ತೆ, ಎಸ್ಪೆಷಲಿ ನಿಮ್ಮ ಮನೆಗೆ ಆಗ್ತದೆ.
ದೀಪ ಹಚ್ಚಿ. ಮನೆಗೂನು. ಹೌದು, ಮನೆಗೆ ತುಂಬಾ ಶ್ರೇಯಸ್ಸಾಗುತ್ತೆ. ನೀವು ಹಚ್ಚುತ್ತಾ ಇರೋಂಥ ದೀಪ ದೇವರಿಗೆ ಸಲ್ಲುತ್ತೆ.
ಹೌದು,
ದೀಪ ಹಚ್ಬೇಕಾದ್ರೇನೆ ಹೇಳ್ಬೇಕು, ಇಲ್ಲ?
ಅದರ ಫಲ ನಿಮಗೆ ಸಿಗುತ್ತೆ. ಹಾಗೆ.
ಹೌದು,
ಈಗ
ಯಾವುದೇ ಆಗ್ಲಿ, ಏನೇ ಒಂದು ಸರಿಯಾದ ಕ್ರಮದಲ್ಲಿ ಮಾಡಿದ್ರೆ ಅದ್ರ ಫಲ ಇದ್ದೇ ಇರುತ್ತೆ.
ಹೌದು.
ಕೆಲವರಿಗೆ ಬೇಗ ಸಿಗುತ್ತೆ, ಕೆಲವರಿಗೆ ಲೇಟಾಗಿ ಸಿಗುತ್ತೆ, ಅಷ್ಟೇ ವ್ಯತ್ಯಾಸ. ಅದು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ. ಹಾಗೆ.
ಈಗ ಸರಿ, ನಾವು ಎಲ್ಲೆಲ್ಲಿ ದೀಪ ಹಚ್ಚೋದು ಒಳ್ಳೆಯದು? ಕಾರ್ತಿಕ ಮಾಸದಲ್ಲಿರ್ಬೋದು, ಇಲ್ಲ ಒಂದು ವಿಶೇಷ ಸಂದರ್ಭದಲ್ಲಿ ಎಲ್ಲೆಲ್ಲಿ ನಾವು ದೀಪ ಹಚ್ಚಬೇಕು ಅಂತ?
ಕಾರ್ತಿಕ್ ಮಾಸದಲ್ಲಿ ಅಂತ ಹೇಳಿದ್ರೆ ಎಲ್ಲರೂ ಹೇಳೋ ಪ್ರಕಾರ ಒಂದು ನಮ್ಮ ದೇವ್ರ ಮನೆಯಲ್ಲಿ ನಾವು ಡೈಲಿ ಹಚ್ಚುತ್ತೀವಿ.
ಹ್ಮ್ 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 ಹ್ಮ್
ಮತ್ತೆ ವಿಶೇಷವಾಗಿ ತುಳಸಿ ಕಟ್ಟೆ ಹತ್ರ ಹಚ್ಬೇಕು, ತುಳಸಿ ಆರಾಧನೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಕಾರ್ತಿಕ್ ಮಾಸದಲ್ಲೇ ತುಳಸಿ ಅಮ್ಮನವ್ರ ಮದ್ವೆ ಕೂಡ ನಡೆಯುತ್ತೆ, ಗೊತ್ತಾ ನಿಮಗೆ?
ಹೌದೌದು. ಹ್ಮ್ ಹ್ಮ್.
ಅದು vishnu ದೇವರ ಜೊತೆ.
karthika ಮಾಸದಲ್ಲಿ ಯಾರಿಗೆ ವಿಶೇಷವಾಗಿ ಪೂಜೆ ಸಲ್ಲೋದು?
vishnu ದೇವರಿಗೆ,
vishnu ದೇವರಿಗೆ. ಹಾ ಹಾ ಹಾ. vishnu ಮತ್ತು parvathi ದೇವಿ.
parvathi. ಯಾಕೆ ಅಂತ ಹೇಳಿದ್ರೆ vishnu ದೇವರು ಯೋಗ ನಿದ್ರೆಯಿಂದ ಎಚ್ಚರವಾಗ್ತಾರೆ.
ಎಚ್ಚರವಾಗ್ತಾರೆ. ಅಂದ್ರೆ ಅಷ್ಟೋ ತನಕ ಮಲಗಿ ಇರ್ತಾರೆ, ಯೋಗ ನಿದ್ರೆ.
ಅದೇ ಹೇಳ್ತಾ ಇದ್ರಲ್ಲ, ನಿದ್ರೆ ಅಂತ ಹೇಳ್ತಾ ಇಲ್ವಲ್ಲ, ಯೋಗ ನಿದ್ರೆ.
ಹ್ಮ್ ಹ್ಮ್. ಒಂದೊಂದು ಅವತಾರಗಳು ಅಲ್ವಾ?
ಹೌದು. ಆಗ ಯೋಗ ನಿದ್ರೆ ಅದು ಒಂದು ಟೈಮ್ ಅಂತ ಅನ್ಕೋಬೇಕು ಅವರಿಗೆ.
ಯೋಗ ನಿದ್ರೆ. ಹ್ಮ್
ಹಾಗೆ ಆ ಎದ್ದಾಗ ಅವರ ಹೆಸರಲ್ಲಿ ಎಲ್ಲ ಪೂಜೆ ಪುನಸ್ಕಾರಗಳು ಅದೆಲ್ಲ ನಡೆಯುತ್ತೆ.
ಹ್ಮ್ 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 ಹ್ಮ್. ಅಂದ್ರೆ ಬ್ರಹ್ಮಾಂಡದ ಚಟುವಟಿಕೆಯನ್ನು ಗಮನಿಸ್ತಾರೆ ಅಂತ ಅವಾಗ ಎದ್ಬಿಟ್ಟು.
ಮತ್ತೆ ಇನ್ನೊಂದು, ಹೌದು, ಸೃಷ್ಟಿಯ ಲಯನ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತಾರೆ, ಅದ್ರ ಬಗ್ಗೆ ಗಮನ ಹರಿಸ್ತಾರೆ ಅಂತ.
ಹಾ. ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಈ ಮಾಸಗಳಲ್ಲಿ ದುಷ್ಟ ಶಕ್ತಿಗಳದ್ದು ಶಕ್ತಿ ಜಾಸ್ತಿ ಇರುತ್ತಂತೆ.
ಹ್ಮ್ ಹ್ಮ್
ಹಾಗಾಗಿ ವಿಶೇಷವಾಗಿ ಕಾರ್ತಿಕ್ ಮಾಸದಲ್ಲಿ ಪೂಜೆ ಪುನಸ್ಕಾರಗಳು ಅಭಿಷೇಕಗಳು ನಡೀತಾನೆ ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ದುಷ್ಟಶಕ್ತಿಗಳದ್ದು ಆ ಶಕ್ತಿ ಜಾಸ್ತಿ ಇರೋದ್ರಿಂದ ಅದನ್ನ ಎದುರಿಸ್ಬೇಕು ಅಂತ ಹೇಳಿದ್ರೆ ದೇವ್ರಿಗೂನು ಅಷ್ಟೇ ಶಕ್ತಿ ಬರ್ಬೇಕಲ್ವಾ?
ಹ್ಮ್.
ಹಾಗಾಗಿ ಮತ್ತೆ ಜನರುಗಳಿಗೆ ಪರಿಣಾಮ ಬಿದ್ದಾಗ್ಲೂ ಅವರು ತಡ್ಕೊಳಕ್ಕೆ ಆಗ್ಬೇಕಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಗ ಈ ಪೂಜೆ ಪುನಸ್ಕಾರದಲ್ಲಿ ಅವರು ತಲ್ಲೀನರಾಗ್ಬಿಟ್ರೆ ಅವಾಗ ಅದು ಅಷ್ಟು ನಂದೇನು ನಡೆಯಲ್ಲ, ಇವರೆಲ್ಲ ಪೂಜೆ ಮಾಡ್ಕೊಂಡು ಕೂತಿದ್ದಾರೆ, ಮಾತೆತ್ತಿದ್ರೆ ದೇವಸ್ಥಾನಕ್ಕೆ ಹೋಗ್ತಾರೆ, ನಾನು ಹೋಗೋದೇ ಸರಿ ಅಂತ ಹೇಳ್ಬಿಟ್ಟು ಅದ್ರ ದಾರಿ ಹಿಡ್ಕೊಂಡು ಅದು ಹೋಗುತ್ತೆ.
ಹ್ಮ್ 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 ಹ್ಮ್. ದೇವರುಗಳಿಗೆ ತುಂಬಾ ಪ್ರಿಯವಾದ ಮಾಸ ಅಂತ ಹೇಳಿ karthikamaasa ಅನ್ನೋದು.
ಪೂಜೆ ಪುನಸ್ಕಾರಗಳು ಹೋಮ ಹವನಗಳು ಜಾಸ್ತಿ ನಡೆಯುತ್ತವೆ.
ಹ್ಮ್ ಹ್ಮ್
ಮತ್ತೆ ಆಮೇಲೆ ಈ ಮಾಸದಲ್ಲಿ ಎಷ್ಟು ಸಾದಿಗೆ ಆಗಿರ್ತೀವೋ ಅಷ್ಟು ಒಳ್ಳೇದು.
ಹ್ಮ್ ಹ್ಮ್ ಹ್ಮ್
ಮನಸ್ಸಿನ ಒತ್ತಡಗಳೆಲ್ಲ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಅದೇ ತಿನ್ಬೇಕು ಇದೇ ತಿನ್ಬೇಕು ಅನ್ನಂಥದ್ದು ಇರಬಾರ್ದು.
ಹ್ಮ್ ಹ್ಮ್
ಮನೆ ಕ್ಲೀನ್ ಆಗಿರ್ಬೇಕು, ಪೂಜೆ ಮಾಡ್ಬೇಕು, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಬೇಕು, ದೀಪ ಹಚ್ಬೇಕು ಅನ್ನೋದ್ರಲ್ಲಿ ಇರ್ತೀವಲ್ಲ, ನಮ್ಮ ಮನಸ್ಸು ಮತ್ತೆ ನಮ್ಮ ಮೈಂಡು ತುಂಬಾ ಕೇಂದ್ರೀಕೃತವಾಗಿರುತ್ತೆ ಮತ್ತೆ ತಟಸ್ಥವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಓಕೆ.
ಇದರಿಂದ ಆರೋಗ್ಯ ಸಮಸ್ಯೆಗಳು, ದೈಹಿಕ ಆರೋಗ್ಯ ಸಮಸ್ಯೆಗಳಿದ್ರೆ ದೂರ ಆಗುತ್ತಂತೆ. ಯಾಕೆಂತಂದ್ರೆ ಉಪವಾಸ ಮಾಡ್ತಾ ಇರ್ತೀವಿ, ಮತ್ತೆ ನಾನ್ ವೆಜ್ ಎಲ್ಲ ತಿನ್ನಲ್ಲ, ಸಾತ್ವಿಕ ಆಹಾರ ಯೂಸ್ ಮಾಡ್ತೀವಿ. ಆಟೋಮೆಟಿಕಲಿ ಬರ್ಲಿಲ್ವಾ ನಿಮಗೆ ಆರೋಗ್ಯ?
ಸಾತ್ವಿಕ ಆಹಾರ. ಹ್ಮ್ ಹ್ಮ್.
ಆರೋಗ್ಯ ಬಂತಾ ಇಲ್ವಾ?
ಹೌದು.
ಮತ್ತೆ ಮತ್ತೆ ಬೆಳಿಗ್ಗೆ ಬೇಗ ಎದ್ದೇಳ್ತೀರಾ, ಸಂಜೆ ಬೇಗ ಮನೆಗೆ ಬಂದು ಕೈ ಕಾಲು ಮುಖ ತೊಳಿಬೇಕು, ದೇವ್ರ ಪೂಜೆ ಮಾಡಬೇಕು, ಅದರಲ್ಲಿ ತಲ್ಲೀನರಾಗ್ತೀರ.
ಹ್ಮ್ ಹ್ಮ್. ಹೌದು,
ಆಗ ಬೇರೆ ಕಡೆ ಚಟುವಟಿಕೆಗಳು, ಆಕ್ಟಿವಿಟೀಸ್ ಎಲ್ಲ ಕಡಿಮೆ ಆಗುತ್ತಲ್ಲ ಹಾಗೆ.
ಕರೆಕ್ಟ್. ಅದೇ ನನ್ನೊಂದು ಕ್ವಶನ್ಗೆ ಆನ್ಸರ್ ಮಾಡಿ ಈಗ.
ಏನು?
ಎಲ್ಲೆಲ್ಲಿ ದೀಪ ಹಚ್ಚಬೇಕು? ಮಾಮೂಲಿಯಾಗಿ ದೇವರ ಮನೆಯಲ್ಲಿ, ಆಯ್ತಾ?
ಹೌದು, ತುಳಸಿ ಕಟ್ಟೆ ಹತ್ರ.
ಎರಡನೇದಾಗಿ ತುಳಸಿ ಕಟ್ಟೆ ಹತ್ರ.
ಇನ್ನು ಮೂರನೇದಾಗಿ ಇದು ಯಾವುದು, ದೇವಸ್ಥಾನ ಏನಾದರೂ ಅಕ್ಕಪಕ್ಕ ಇತ್ತು ಅಂತಂದ್ರೆ ಆ ದೇವಸ್ಥಾನದಲ್ಲಿ ನಾಲ್ಕು ರಸ್ತೆಗಳು ಕೂಡುವಂತ ಜಾಗದಲ್ಲಿ ಹಚ್ಚುವಂಥದ್ದು.
ಮೂರನೇದಾಗಿ? ಹ್ಮ್ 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 ಹ್ಮ್. ಇನ್ನೊಂದು
ಇನ್ನೊಂದು ನದಿಗಳ ಹತ್ರ.
ನದಿಗಳ ಹತ್ರ. ಇನ್ನೊಂದು
ಇನ್ನೊಂದು ನೀವೇ ಹೇಳಿ.
ಅರಳಿ ಮರದ ಕೆಳಗಡೆ.
ಪರವಾಗಿಲ್ಲ, ಗೊತ್ತಿದೆ.
ಹಾಗೆ. ಮಾಮೂಲಿ ದೇವ್ರ ಮನೆ ದೀಪ ಹಚ್ಚೋದು ಮಾಮೂಲಿ ಹತ್ತೆ ಹಚ್ತೀವಿ. ಇನ್ನು ತುಳಸಿ ಹತ್ರ ಹಚ್ಚೋದು ಯಾಕೆ?
ಹೌದು,
ಆರೋಗ್ಯ ವೃದ್ಧಿಗಾಗಿ, ಶ್ರೇಯೋಭಿವೃದ್ಧಿಗಾಗಿ, ಅತ್ತೆ ಮನೆಗೆ ಬರುವಂತ ಈ ಯಾವುದೇ ರೀತಿಯ ದುಷ್ಟ ಶಕ್ತಿಗಳ ನಿವಾರಣೆಗಾಗಿ.
ಅದಕ್ಕೆ ನಾವು ತುಳಸಿ ಕಟ್ಟೆನ ಆಚೆನೆ ಇಡೋದು.
ಆ ಥರ. ಇನ್ನೂ ವಿಶೇಷವಾಗಿ ಏನಂದ್ರೆ ನೀನಂದ್ರೆ ದೇವಸ್ಥಾನದ ಹತ್ರ ನಾಲ್ಕು ದಾರಿ ಕೂಡುವ ಜಾಗದಲ್ಲಿ ದೀಪ ಹಚ್ಚಬೇಕು ಅಂತ.
ಹೌದು,
ಅದೇ ಏನಕ್ಕಂತ ನೀನು ಹೇಳ್ಬೋದು.
ಅದು ಹಚ್ಚೋದ್ರಿಂದ ನಮಗೆ ಬರೋ ಅಡೆತಡೆಗಳು, ನಮ್ಮ ಜೀವನದಲ್ಲಿ ಆಗ್ತಾ ಇರೋ ಅಡೆತಡೆಗಳು, ಯಾವುದೇ ಸಮಸ್ಯೆಗಳು, ಅಂದ್ರೆ ಫಾರ್ ಎಕ್ಸಾಂಪಲ್ ಏನೋ ಒಂದು ಕೆಲಸ ಮಾಡಕ್ ಹೋಗ್ತಾ ಇರ್ತೀವಿ, ಅಯ್ಯೋ ಏನೋ ಒಂದು ಪ್ರಾಬ್ಲಮ್ ಆಗ್ತಾನೆ ಇದೆಯಲ್ಲ, ಮುಂದುವರಿಯಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತೀವಲ್ಲ, ಅದು ನಿವಾರಣೆ ಆಗುತ್ತೆ ಅಲ್ಲಿ ಹಚ್ಚೋದ್ರಿಂದ.
ಹ್ಮ್ ಹ್ಮ್.
ಹೇಗಿದ್ರು ಕಾರ್ತಿಕ ಮಾಸದಲ್ಲೆಲ್ಲ ದೇವಸ್ಥಾನಗಳಲ್ಲಿ ದೀಪ ಹಚ್ಚೇ ಹಚ್ಚುತ್ತಾರೆ. ಆ ನಾಲ್ಕು ರಸ್ತೆ ಕೂಡೋ ಜಾಗದಲ್ಲಿ ಹಚ್ಚೋದ್ರಿಂದ ನಿಮ್ಮ ಈ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ,
ಓಕೆ, ನಮ್ಮ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಸುಸೂತ್ರವಾಗಿ ನೆರವೇರುತ್ತೆ.
ನಡೆಯುತ್ತೆ. ಆದ್ರೂ ಏನ್ ಮ್ಯಾಜಿಕ್ ಅಲ್ಲ ರೀ, ಒಂದು ದೀಪ ಹಚ್ಚೋದ್ರಿಂದ ಎಷ್ಟೆಲ್ಲ ಕೆಲ್ಸ ಆಗುತ್ತೆ ಅಂತ.
ಹ್ಮ್. ನಮ್ಮೆಲ್ಲ ಸಮಸ್ಯೆ ಕಲ್ಕೋಬೋದು. ಹಾ, ಹೌದು. ಹಾ, ಆಮೇಲೆ ಇನ್ನೊಂದು, ನದಿ ಹತ್ರ ಯಾಕೆ ಹಚ್ಚೋದು? ನಮ್ಮ ಹಿರಿಯರದು, ನಮ್ಮ ಪೂರ್ವಜರದು ಆತ್ಮಗಳಿಗೆ ಶಾಂತಿ ಸಿಗ್ಲಿ ಅನ್ನೋ ಉದ್ದೇಶಕ್ಕೆ ನದಿ ಹತ್ರ ಹಚ್ತಾರೆ ಅಂತ ನೋಡಿ.
ಹೌದು, ಯಾರ್ಯಾರು ಅವ್ರಿಗೆ ಆತ್ಮಕ್ಕೆ ಮುಕ್ತಿ ಸಿಕ್ದಂಗೆ, ಸಮಾಧಾನ ಆಗ್ದಂಗೆ, ಅವ್ರಿಗೆ ಯಾವ್ಯಾವ ರೀತಿ ಸತ್ತಿರ್ತಾರೋ ಗೊತ್ತಿಲ್ಲ, ಅವ್ರಿಗೆ ಸರಿಯಾದ ಮುಕ್ತಿ ಆಗಿಲ್ಲ, ಸಮಾಧಾನ ಆಗಿಲ್ಲ, ಅವ್ರು ಅನ್ಕೊಂಡಿರೋ ಕೆಲಸ ಅರ್ಧಕ್ಕೆ ಉಳ್ದಿತ್ತು, ಹಾಗಾಗಿ ಓಡಾಡ್ತಾ ಇರ್ತಾರೆ, ಸಂಚರಿಸ್ತಾ ಇರ್ತಾರೆ, ಅದು ನಮ್ ಕಣ್ಣಿಗೆ ಕಾಣಿಸಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಹಿರಿಯವ್ರನ್ನ ನೆನೆಸಿ ಅಲ್ಲಿ ಹೋಗಿ ಹಚ್ಬಿಟ್ಟು ಅವ್ರ ಹೆಸರು ಹೇಳ್ಕೊಂಡು ಅವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಬಂದ್ರೆ ಅವ್ರಿಗೂ ಶಾಂತಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ಮತ್ತೆ ಅವರು ನಮಗ್ ನೆಮ್ಮದಿ ಕೊಡ್ತಾ ಇದ್ದೀರಲ್ಲ ಅಂತ ಹೇಳಿ ನಮಗೂ ಕೂಡ ನಮ್ಮ ಇಷ್ಟಾರ್ಥಗಳು ನೆರವೇರ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಅದು ನಿಜವಾಗ್ಲೂ ತುಂಬಾ ತುಂಬಾನೇ ಹೆಲ್ಪ್ ಆಗುತ್ತೆ.
ನಮ್ಮ ಜೀವನದಲ್ಲಿ. ಹಿರಿಯರ ಆಶೀರ್ವಾದ ಇದೆಯಲ್ಲ, ಅದು ಯಾವತ್ತೂ ವ್ಯರ್ಥ ಆಗಲ್ಲ. ನಮ್ ದೊಡ್ಡಮ್ಮ ಒಬ್ರು ಹೇಳಿದ್ರು, ಈ ತರ ಆಶೀರ್ವಾದ ಮಾಡೋದ್ ಏನು ಅಂತಂದ್ರೆ ಯಮನ್ಗುನುವೆ ನೀನ್ ಇರು ಒಂದ್ ನಿಮಿಷ ಅಲ್ಲಿ, ಇಲ್ಲಿ ನಾನು ನಿನ್ ಕೆಲ್ಸ ಮಾಡ್ತಾ ಇಲ್ವಾ, ಈಗ ಮುಗಿದ್ಮೇಲೆ ಅದೇ ನಿನ್ ಕೆಲ್ಸ ನೋಡು, ನೀನ್ ಇರು ಇರು ಅಂತ ಹೇಳಷ್ಟು ಶಕ್ತಿ ಇದೆಯಂತೆ, ಅಷ್ಟು ಶಕ್ತಿ ಇದೆಯಂತೆ ಹಿರಿಯರಿಗೆ.
ಹ್ಮ್ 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 ಹ್ಮ್.
ಅದಕ್ಕೆ ನೀವು ಯಾವುದೇ ಕೆಲಸ ಕಾರ್ಯಗಳಿಗೆ ಹೋದ್ರುನು ಅದರಲ್ಲೂ ಇಂಪಾರ್ಟೆಂಟ್ ಆಗಿ ಮನೆಯಿಂದ ಹೊರಡ್ಬೇಕಾದ್ರೆ ಯಾವ್ದಾದ್ರು ಮುಖ್ಯವಾದ ಕೆಲಸಗಳು ಇಲ್ಲ ನಾರ್ಮಲ್ ಆಗಿ ಹೋಗ್ಬೇಕಾದ್ರೂ ಅಷ್ಟೇ, ನಿಮ್ಮ ಹಿರಿಯರು ಅಂದ್ರೆ ತಂದೆ ತಾಯಿಗಳಾಗ್ಬೋದು, ಇಲ್ಲ ನಿಮ್ಮ ಅಣ್ಣ ಅಕ್ಕ ಅತ್ತಿಗೆ ಯಾರಾದ್ರೂ ಸರಿ, ನಿಮ್ಗಿಂತ ದೊಡ್ಡವ್ರು ಯಾರಿದ್ದಾರೆ ಅವ್ರಿಗೊಂದು ನಮಸ್ಕಾರ ಮಾಡ್ಬಿಟ್ಟು ಹೋಗಿ. ನಿಮ್ಗೆ ಯಾವುದೇ ಅಡೆತಡೆ ಇದ್ರೂನು ಏ ಸೈಡ್ಗೆ ಹೋಗು ಅನ್ನೋ ಥರ ವರ್ಕ್ ಮಾಡುತ್ತೆ. ನಿಜವಾಗ್ಲೂ ಇದು ನನ್ನ ಜೀವನದಲ್ಲಿ ತುಂಬಾನೇ ಎಫೆಕ್ಟಿವ್ ಆಗಿ ವರ್ಕ್ ಆಗಿದೆ. ನಾನು ಅದಕ್ಕೆ ಯಾರದೇ ಮನೆಗೆ ಹೋದ್ರು ಅಷ್ಟೇನೆ, ನನಗಿಂತ ವಯಸ್ಸಾದವರು ದೊಡ್ಡೋರು ಇದ್ದಾರೆ ಅಂತ ಹೇಳಿದ್ರೆ ಅವ್ರು ನಂಗೆ ಗೊತ್ತಿರ್ಲಿ ಗೊತ್ತಿಲ್ಲದೆ ಹೋಗ್ಲಿ ಕಾಲ್ಗೋಗಿ ಡೈ ಹೊಡಿಯುತ್ತೆ. ಅದೊಂದು ಅಭ್ಯಾಸ. ಅದರಿಂದನೇ ಅವರು ಅರ್ಧ ಮನ್ಸಿಗೆ ಗೆದ್ಬಿಡ್ತಾರೆ ಗೊತ್ತಾ, ಎಷ್ಟು ಖುಷಿ ಪಟ್ಬಿಡ್ತಾರೆ. ಈ ನಮ್ಗೂ ಅವ್ರಿಗೂ ಏನು ಸಂಬಂಧನೇ ಇಲ್ಲ, ಆದ್ರೂನು ಬಂದು ಆಶೀರ್ವಾದ ತಗೊಂಡ್ ಹೋಗ್ತಾ ಇದ್ದಾಳಲ್ಲ, ಇವಳ್ದು ಬಹಳ ದೊಡ್ಡ ಗುಣ ಅಂತ ನಾವೊಂದ್ ನಮಸ್ಕಾರ ಹೊಡೆಯೋದ್ರಿಂದನೇ ಅವ್ರದ್ದು ಮನ್ಸನ್ನ ನಾವು ಗೆದ್ಬಿಡ್ತೀವಿ.
ಅಂದ್ರೆ ಒಂದ್ ಮನೇಲಿ ಹಿರಿಯರಾಗಿ ಯಾರೇ ಆಗ್ಬೋದು, ಅವರು ಸತ್ರೆ ದೈಹಿಕವಾಗಿ ಹೋದ್ರೆ ಅವ್ರು ಹೋಯ್ತು ಅಂತ ಅರ್ಥ ಅಲ್ಲ.
ಹ್ಮ್. ಹೌದು. ಹೌದು.
ಅವ್ರು ನೆಕ್ಸ್ಟ್ ನಾವು ದೇವರನ್ನ ಹೆಂಗೆ ಪೂಜೆ ಮಾಡ್ತೀವೋ ಅದೇ ತರ ಆ ಮನೇಲಿ ಅವ್ರನ್ನ ಪೂಜೆ ಮಾಡಿದ್ರೆ, ಇಲ್ಲ ಏನೋ ಕೈ ಮುಗಿದ್ರೆ ಅವ್ರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಅಂತ.
ಹೌದು. ಅವ್ರ ಆಶೀರ್ವಾದನೂ ಸಿಗುತ್ತೆ. ಮತ್ತೆ ಆಮೇಲೆ ಅವರು ನೋವು ಸಂಕಟ ಅನುಭವಿಸ್ತಾರಲ್ಲ, ಮೇನ್ ಅದು ನಮಗೆ ತಟ್ಟಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಅದಕ್ಕೆ ಅದಕ್ಕೆ ಅಂತಾನೆ ಒಂದು ಸಮಯಗಳು ಇರುತ್ತೆ.
ಹ್ಮ್
ಆ ಸಮಯದಲ್ಲಿ ಅವ್ರಿಗೆ ಮಾಡ್ಬೇಕು.
ಹ್ಮ್.
ಆದ್ರೆ ಅದನ್ನ ಮಾಡೋ ಅಂತ ಕರ್ತವ್ಯಗಳನ್ನ ಆಗ ಮಾಡ್ತೀವಿ. ಆದ್ರೆ ಈ ಟೈಮಲ್ಲಿ ಅವ್ರ ಹೆಸರು ಹೇಳಿ ಅವ್ರಿಗೂ ಒಂದ್ ದೀಪ ಹಚ್ಚೋದ್ರಿಂದ ಬಹಳ ತೃಪ್ತಿ ಆಗ್ಬಿಡುತ್ತೆ.
ಓಕೆ.
ಹಾಗೆ ಮುಕ್ತಿ ತೋರಿಸ್ದಂಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆಶೀರ್ವಾದ ಅಂದಿದ್ದಕ್ಕೆ ನೆನಪಾಯ್ತು, ಯಾವ್ದೇ ಹಬ್ಬ ಹರಿದಿನ ಆದ್ರೂ ನಿಮ್ ಕಾಲಿಗೆ ಬೀಳಲ್ವೇನ್ರಿ ನಾನು?
ಹ್ಮ್.
ಹ್ಮ್.
ಹ್ಞೂನಪ್ಪ. ಹ್ಮ್
ಯಾಕೆಂತಂದ್ರೆ ಮುತ್ತೈದೆ ಭಾಗ್ಯ ಎಲ್ಲ ಹೆಣ್ಮಕ್ಳಿಗೂ ಬೇಕೇ ಬೇಕು.
ಹ್ಮ್ ಹ್ಮ್.
ನಾನಂತೂ ನನ್ನ ಲೈಫಲ್ಲಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀನಿ ಅದಕ್ಕೆ.
ಆಮೇಲೆ ಏನೋ ಅದು ನೀರಲ್ಲಿ ಯಾವುದು ನದಿಲಿ ಏನೋ ಸ್ನಾನ ಮಾಡಬೇಕು ಆ ಥರ ಅದರದ್ದೇ.
ಹಾ. ಈ ಕಾರ್ತಿಕ್ ಸೋಮವಾರದಲ್ಲಿ ಎಕ್ಸ್ಪೆಷಲಿ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ತುಂಬಾನೇ ಅನುಕೂಲ ಆಗುತ್ತೆ.
ಹ್ಮ್.
ಯಾಕೆ ಅಂತಂದ್ರೆ ನನಗ್ ತಿಳಿದಂಗೆ ನದಿ ನೀರು ನಿಂತ್ಕೊಳ್ಳೋದಿಲ್ಲ, ಹರಿದು ಹೋಗುತ್ತೆ. ನಮ್ಮ ಗೊತ್ತಿದ್ದು ಗೊತ್ತಿಲ್ಲದೇನೆ ಮಾಡಿರೋ ಯಾವುದೇ ಪಾಪ ಕರ್ಮಗಳಿದ್ರು ಅದರಲ್ಲಿ ತೊಳೆದು ಹೋಗುತ್ತಂತೆ ಈ ಕಾರ್ತಿಕ್ ಸೋಮವಾರದಲ್ಲಿ ಸ್ನಾನ ಮಾಡಿ ಪೂಜೆ ಮಾಡೋದ್ರಿಂದ. ಅಕಸ್ಮಾತ್ ಇವಾಗೆಲ್ಲ ಸಿಟಿಗಳಲ್ಲಿ ಇರೋದ್ರಿಂದ ನಾವು ನದಿಗಳ ಹತ್ರ ಹೋಗಿ ಸ್ನಾನ ಮಾಡಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಆದ್ರೆ ನೀವು ನದಿಗಳ ಕಡೆ ಹೋದಾಗ ಒಂದ್ ಯಾವ್ದ್ರಲ್ಲಾದ್ರೂ ನೀರ್ ತಗೊಬಂದ್ ಇಟ್ಕೊಂಡು ಸ್ವಲ್ಪ ನೀರು ಅದ್ರಲ್ಲಿ ಹಾಕೊಂಡು ಮನೆಯವರೆಲ್ಲ ನೀವು ಸ್ನಾನ ಮಾಡೋ ಬಕೆಟಲ್ಲೋ ಇಲ್ಲ ಅಂಡೆಲ್ಲೋ ಕಡಾಯ್ದಲ್ಲೋ ಹಾಕಿ ಸ್ನಾನ ಮಾಡೋದ್ರಿಂದ ಅಷ್ಟೇ ಪವಿತ್ರತೆ ಸಿಗುತ್ತೆ.
ಹಾಗೆ.
ಹ್ಮ್
ಈಗ ಗಂಗಾ ಜಲನೇ ಬೇಕು ಅಂತ ಹೇಳೋರ್ಗೆ ಗಂಗೆಗೆ ಹೋಗ್ತರಕ್ಕಾಗುತ್ತಾ? ಹೋಗಿರೋರು ತಂದು ಕೊಡ್ತಾರಲ್ಲ, ಅದನ್ನ ದೇವ್ರ ಮನೇಲಿ ಇಟ್ಟಿರ್ತೀವಲ್ಲ, ಅದನ್ನ ಬೇರೆ ನೀರ್ಗೆ ಹಾಕೊಂಡು ಜಾಸ್ತಿ ಮಾಡ್ಕೊಳಲ್ವಾ?
ಹ್ಮ್ ಹ್ಮ್ ಹೌದು.
ಹಾಗೆ ಇದನ್ನು ಅನಿವಾರ್ಯ ಇಲ್ಲ, ಪರಿಸ್ಥಿತಿ ಸರಿ ಇಲ್ಲ, ಆಗಲ್ಲ ಅಂತ ಹೇಳಿದಾಗ ಈ ರೀತಿ ಮಾಡೋದ್ರಿಂದ ದೇವರಲ್ಲೂ ಕೂಡ ಕ್ಷಮೆ ಇದ್ದೇ ಇರುತ್ತೆ, ಏನೋ ತಪ್ಪೇನಾಗಲ್ಲ.
ಹ್ಮ್ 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 ಹ್ಮ್. ಓಕೆ.
ಹ್ಮ್
ಈಗ ಎಲ್ಲೆಲ್ಲಿ ಪೂಜೆ ಮಾಡಿದ್ರ ಮಹತ್ವ ಎಲ್ಲ ತಿಳ್ಕೊಂಡ್ವಿ.
ಹ್ಮ್
ಇನ್ನೊಂದು ಇಲ್ಲಿ ಅದು ಅರಳಿ ಮರದ ಹತ್ರ ಏನಕ್ಕೆ ಪೂಜೆ ಮಾಡಬೇಕು, ಅರಳಿ ಮರದಲ್ಲಿ ಯಾರೆಲ್ಲ ವಾಸವಾಗ್ತಾರೆ, ಅರಳಿ ಮರದಿಂದ ಪೂಜೆ ಮಾಡಿದ್ರೆ ಅರಳಿ ಮರದಲ್ಲಿ ಬ್ರಹ್ಮ vishnu ಮಹೇಶ್ವರ ಅಂತೆ ತ್ರಿಮೂರ್ತಿಗಳು ಅರಳಿ ಮರದಲ್ಲಿ ವಾಸವಾಗಿರ್ತಾರಂತೆ.
ಹ್ಮ್ ಹ್ಮ್ ಗಂಗೆದೇವಿ. ಹ್ಮ್ ಹ್ಮ್ ಹ್ಮ್.
ನಾವು ಅರಳಿ ಮರದ ಹತ್ರ ಹೋಗಿ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಆ ಮೂರು ಶಕ್ತಿಗಳ ಆಶೀರ್ವಾದ ಒಂದೇ ಸಮನೆ ನಮ್ಮ ಚಿಕ್ಕ ಒಂದು ದೀಪ ಹಚ್ಚಿದ್ರೆ ನಮಗೆ ಸಿಕ್ಬಿಡುತ್ತಂತೆ.
ಹೌದು ಹೌದು, ನಮ್ಮ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ.
ಅದಕ್ಕೆ ಅರಳಿ ಮರಕ್ಕೆ ಅಷ್ಟೊಂದು
ಆಮೇಲೆ ನೀವೊಂದು ಅಬ್ಸರ್ವ್ ಮಾಡಿದ್ದೀರಾ, ನಿಮ್ಗೇನಾದ್ರೂ ಜಾಸ್ತಿ ಸಮಸ್ಯೆಗಳಾದ್ರೆ ಇವರು ಜ್ಯೋತಿಷಿಗಳು ರೆಫರ್ ಮಾಡ್ತಾರೆ, ಹರಳಿಕಟ್ಟೆ ಸುತ್ತಿ
ಹಾಗೆ. ಹ್ಮ್. ಸುತ್ತಿ ಅಂತ ಪ್ರದಕ್ಷಿಣೆ ಮಾಡಿ ಅರಳಿ ಮರ ಅಶ್ವತ್ಥ ಮರ ಎಲ್ಲ ಒಂದಲ್ವಾ?
ಅಂತ ಹೇಳ್ತಾರಲ್ಲ ಹಾಗೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಅಷ್ಟು ವಿಶೇಷವಾದ ಪ್ರಾಮುಖ್ಯತೆ ಇದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ.
ಕರೆಕ್ಟ್.
ಆದ್ರೂ ನಾವು ಹಿಂದೂಗಳಾಗಿ ಹುಟ್ಟಿರೋದು ನಮ್ಗೆ ಎಷ್ಟು ಶ್ರೇಷ್ಠ ಅಲ್ವರಿ.
ಹೌದೌದು.
ಹ, ಸುಮ್ನೆ ಕೂತ್ಕೊಳಕ್ಕೆ ಬಿಡೋದೇ ಇಲ್ಲ.
ಹ್ಮ್. ವರ್ಷ ಪೂರ್ತಿ ವರ್ಷ ಪೂರ್ತಿ ಹಬ್ಬ ಮಾಡ್ಬೋದು, ವರ್ಷ ಪೂರ್ತಿ ಪೂಜೆ ಮಾಡ್ಬೋದು, ಅದು ಇದು ಅಂತ ಅಲ್ಲ.
ವಾರಕ್ಕೊಂದು ಏನಾದ್ರೂ ಇದ್ದೇ ಇರುತ್ತೆ.
ಕರೆಕ್ಟ್.
ಹ, ನೀವು ಸುಮ್ನೆ ಆಯ್ತಪ್ಪ ಇವತ್ತು ಈ ಕೆಲಸ ಮುಗೀತು ಸುಮ್ನೆ ಅದು ಅನ್ನಂಗಿಲ್ಲ ನೋಡಿ.
ಹ್ಮ್ ಹ್ಮ್
deepavali ಗೆಲ್ಲ ರೆಡಿ ಮಾಡಿರ್ತೀರಾ, deepavali ಮುಗೀತಾ ಇದ್ದಂಗೆ karthikamaasa ಶುರುವಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಈಗ karthikamaasa ಮುಗೀತಾ ಇದ್ದಂಗೆ ಇನ್ನೊಂದು ಶುರುವಾಗುತ್ತೆ.
ಹ್ಮ್ ಹ್ಮ್.
ಹಾಗೆ ಮತ್ತೆ ನೆಕ್ಸ್ಟ್ ಧನುರ್ಮಾಸ ಶುರುವಾಗುತ್ತೆ.
ಈ ಈ ಮಧ್ಯದಲ್ಲಿ ವಿಶೇಷವಾಗಿ ಇದು ಬರ್ತಾ ಇದೆಯಲ್ಲ, tulasipooje.
ಹ್ಮ್, ಹೌದು, ನವೆಂಬರ್ 2ನೇ ತಾರೀಕು ಈ ಸಲ ಭಾನುವಾರ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್.
ಖಂಡಿತವಾಗಿಯೂ ಮಾಡಿ ಸಾಧ್ಯವಾದಷ್ಟು.
ಅದ್ರ ಬಗ್ಗೆನೂ ಒಂದು ವಿಶೇಷವಾಗಿ ಮಾತಾಡೋಣ ಒಂದಿನ.
ಹೌದು, ಅದ್ರ ಬಗ್ಗೆ ಮಾತಾಡ್ತೀವಿ, ನಾವು ಹೇಗ್ ಮಾಡ್ತೀವಿ, ಹೇಗೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಂತ.
ಹ್ಮ್ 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 ಹ್ಮ್. ಕೊನೆ ದಿನ ಏನೋ ಇಲ್ಲಿ lakshadeepa ಎಲ್ಲ ನಡೀತಿದಾರೆ puttur ಲ್ಲಿ.
ಹೌದು, ಹೌದು, ಶಿವನ್ ದೇವಸ್ಥಾನ ಅಲ್ವಾ?
ಓಕೆ. ಹ್ಮ್.
4ನೇ ಸೋಮವಾರ ಲಕ್ಷ ದೀಪೋತ್ಸವ ಇರುತ್ತೆ.
ನಾವು ಭೇಟಿ ಕೊಡ್ತೀವಿ ಅಲ್ಲಿಗೆ ದೇವಸ್ಥಾನಕ್ಕೆ ಈ ಸಂದರ್ಭದಲ್ಲಿ.
ಹೌದು, ಹ್ಮ್, ಹೌದು,
ಇವತ್ತು ಹೋಗಿಲ್ಲ ದೇವಸ್ಥಾನಕ್ಕೆ.
ಹ್ಮ್.
ಆಯ್ತಾ.
ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಆಲ್ಮೋಸ್ಟ್ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೆಲ್ಲಿ ಜಾಗಗಳಿದೆ ದೇವಸ್ಥಾನದ ಮುಂದೆ, ಏಕೆಂದ್ರೆ ಸುಮ್ಮನೆ ಅಲ್ಲ, ಸುಮ್ಮನೆ ಲಕ್ಷ ದೀಪೋತ್ಸವ ಮಾಡೋಕ್ಕಾಗಲ್ಲ.
ಹ್ಮ್. ಹೌದು.
ಆ ದೀಪ ಇಡೋಕ್ಕೂ ಜಾಗ ಬೇಕಲ್ಲ.
ಹ್ಮ್ ಹ್ಮ್.
ಹಾಗಾಗಿ ದೊಡ್ಡ ದೊಡ್ಡ ದೇವಸ್ಥಾನಗಳೆಲ್ಲ ಆಲ್ಮೋಸ್ಟ್ ನಡೆಯುತ್ತೆ ಲಕ್ಷ ದೀಪೋತ್ಸವ. ಅದ್ರಲ್ಲಿ ಪಾಲ್ಗೊಳ್ಳೋದ್ರಿಂದನೇ ನಮಗೆ ಎಷ್ಟೋ ಒಳ್ಳೇದಾಗ್ಬಿಡುತ್ತೆ.
ಹೌದು.
ಆಮೇಲೆ ಈ karthika ಮಾಸದಲ್ಲಿ ವಿಶೇಷವಾಗಿ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡೋದ್ರಿಂದ, karthikasomavara ಮಾಡೋದ್ರಿಂದ ನಮ್ಮ ದೈಹಿಕ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಆಗುತ್ತೆ.
ಹ್ಮ್.
ಮತ್ತೆ ಮನೆಯಲ್ಲಿ ಕೌಟುಂಬಿಕ ಕಲಹಗಳು ನಡೀತೆ ನೋಡಿ, ಸ್ವಲ್ಪ ಮನಸ್ತಾಪಗಳು, ಜಗಳ, ಅದು ಇದು ಏನೋ ಕಿರಿಕಿರಿ ಅಂತ ಹೇಳ್ತಾವಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಯಾಕೆ ಅಂತಂದ್ರೆ ನೀವು ದೀಪ ಹಚ್ಚುತ್ತೀರ ನೋಡಿ, ಆ ದೀಪದಲ್ಲಿ ಅದೆಲ್ಲ ಸುಟ್ಟು ಆಚೆ ಹೋಗುತ್ತೆ. ಅದು ಒಂದು ನಂಬಿಕೆ.
ಯಾರ್ಯಾರು ಹೆಂಗೆ ಹೆಂಗೆ ಅನ್ಕೋತೀವಿ ಆ ಥರ ಒಳ್ಳೇದಾಗ ಅನ್ಕೊಂಡ್ರೆ ಎಲ್ಲ ಒಳ್ಳೇದೇ, ಯಾವುದು ಕೆಟ್ಟದ್ದಿಲ್ಲ. ಕೆಟ್ಟದ್ ಮಾಡಕ್ಕಿರೋರು ಒಳ್ಳೇದೇ ಮಾಡ್ತಾರೆ, ನಾವು ಒಳ್ಳೇದಾಗಿ ಯೋಚನೆ ಮಾಡಿದ್ರೆ. ಹಾಗೆ
ಹಾಗೆ ಯಾರ್ಯಾರು karthika ಮಾಸದ ಬಗ್ಗೆ ಗೊತ್ತಿಲ್ವೋ, ನಾವು ಎಷ್ಟು ಹೇಳೋದ್ರಲ್ಲಿ ಮಾತಾಡೋ ಏನೇನು ಗೊತ್ತಾಗಿದೆಯೋ,
ಹೌದು.
ನೀವು ಕೂಡ ನಿಮ್ಮ ಮನೆಯಲ್ಲಿ karthika ಮಾಸದ ದಿನ ದೀಪ ಹಚ್ಚಿ, ನಾವು ಹಚ್ಚತೈತಿ ನೀವು ಹಚ್ಚಿ ಅಂತ ಕೇಳ್ತಾ ಇದ್ದೀವಿ. ಈಗ ಸರಿ, ನಮ್ಮ ಈ ಒಂದು ಮಾತುಕತೆಯಲ್ಲಿ ಮುಗಿಸಿ ಈಗ ನೋಡೋಣ ನಮ್ಮನೆ ಯಾರ್ಯಾರು ಲೈಕ್ ಮಾಡಿದರೆ, ಯಾರ್ಯಾರು ಕಮೆಂಟ್ ಮಾಡಿದ್ದಾರೆ ಅಂತ ಅದರ ಬಗ್ಗೆ ಮಾತಾಡೋಣ. ಅವ್ರಿಗೂ ನಾವು ಟೈಮ್ ಕೊಡಬೇಕಾಗುತ್ತೆ.
ಹೌದು.
ಅವರು ತಮ್ಮ ಅತ್ಯಮೂಲ್ಯ ಟೈಮ್ ಕೊಟ್ಟು ನೋಡ್ತಾರೆ, ಒಂದು ರೆಸ್ಪಾನ್ಸ್ ಮಾಡ್ತಾರೆ. ನೋಡಿ ಯಾರ್ಯಾರು ಕಮೆಂಟ್ ಮಾಡಿದ್ದಾರೆ ಅಂತ.
ಹೌದು. ಆಸ್ ಯೂಶುವಲ್ ರವಿ ಪ್ರಸನ್ನ ಅವ್ರು ಮಾಡಿದ್ದಾರೆ ರೀ.
ಮೈಸೂರಿಂದ ರವಿ ಪ್ರಸನ್ನ ಅವರು ಕಮೆಂಟ್ ಮಾಡಿದಾರಂತೆ.
ಅಭಿಕುಮಾರ್ ಅಂತ ಮಾಡಿದ್ದಾರೆ.
ಅಭಿಕುಮಾರ್ ಅಂತ ಕಮೆಂಟ್ ಮಾಡಿದಾರಂತೆ.
ಹೌದು.
ಆಮೇಲೆ ಭೈರಕುಮಾರ್ ಅಂತ ಇದಾರೆ.
ಹಾ ಹೌದು, ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಾನಿಲ್ಲ ಲೈವಲ್ಲಿ ನೋಡೋದಿಲ್ಲ, ಮಾಡಿದ್ರ ಅಕ್ಕ ಅಂತ.
ಅವರಂತೂ karthikasomavara ಪೂಜೆ ಮಾಡೋದ್ರದ್ದು ಅಂತ ಕೇಳಿದ್ದಾರೆ.
ಹ್ಮ್
ಹೌದಪ್ಪ, ಎಲ್ಲ ಮಾಡಿ ಮುಗ್ಸಿದ್ವಿ. ನಿಮ್ ಮನೇಲೆಲ್ಲ ಮಾಡಿ ಮುಗ್ಸಿದ್ರ?
ಹ್ಮ್ ಹ್ಮ್ ಹ್ಮ್
ಎಲ್ಲ ಚೆನ್ನಾಗಿದ್ದೀರಾ? ಫಸ್ಟ್ ಅದನ್ನ ಕೇಳ್ಬೇಕು.
ಹ್ಮ್ ಹೌದು.
ಆರೋಗ್ಯವಾಗಿರಿ, ಎಲ್ಲ ಒಳ್ಳೇದೇ ಯೋಚನೆ ಮಾಡಿ.
ಹ್ಮ್ ಹ್ಮ್
ಮೇನ್ ಇಂಪಾರ್ಟೆಂಟು ನಾನು ಈ ಕಾರ್ತಿಕ್ ಸೋಮವಾರದಲ್ಲಿ ಕೇಳ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಮದುವೆ ಆಗದೆ ಇರೋ ಹುಡುಗರುಗಳಿಗೆ ಬೇಗ ಒಳ್ಳೊಳ್ಳೆ ಹುಡುಗಿ ಸಿಕ್ಕಿ ಮದುವೆ ಆಗ್ಲಿ ಅಂತ.
ಹ್ಮ್
ನಾನು ಯಾವುದೇ ಪೂಜೆ ಮಾಡಿದ್ರು ಕೇಳ್ಕೊಳ್ಳೋದೇ ಅದು.
ಹ್ಮ್
ಯಾಕೆ ಅಂತಂದ್ರೆ ಈಗ ಹುಡುಗರ ಸಮಸ್ಯೆ ಅದು ಒಂದೇ ದೊಡ್ಡ ಯೂನಿವರ್ಸಲ್ ಸಮಸ್ಯೆ ಆಗ್ಬಿಟ್ಟಿದೆ.
ಹ್ಮ್
ಮದುವೆ ಆಗಕ್ಕೆ ಹುಡುಗಿರ್ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಂತ.
ಹ್ಮ್ ಬೇರೆ ಯಾರು?
ಈಗ ಮೊನ್ನೆ ಮೊನ್ನೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಾರೆ ಗೊತ್ತಾ, ಮದುವೆ ಆಗದೆ ಇರೋ ಹುಡುಗರೆಲ್ಲ ಜೊತೆ ಮಾಡ್ಕೊಂಡು, ಅದು ಪಾದದಲ್ಲಿ ಕಾಲ್ನಡಿಗೆಯಲ್ಲಿ ಹೋಗಿದ್ದಾರೆ.
ಹ್ಮ್ ಆಗ್ಲಿ, ಎಲ್ಲ ಒಳ್ಳೇದಾಗ್ಲಿ ಎಲ್ರಿಗೂ, ಯಾರ್ಯಾರು ಹೋಗಿದ್ದಾರೆ ಎಲ್ರಿಗೂ.
ಹೌದು.
ಹಾಗೆ.
ಮತ್ತೆ ದೀಪಶ್ರೀ ಅವ್ರು ಹೇಳಿದ್ದಾರೆ,
ದೀಪಶ್ರೀ ಅವರು ಏನಂತ ಹೇಳವ್ರೆ
ದೀಪ ಹಚ್ಚುವುದರ ಮಹತ್ವ ತಿಳಿಸ್ಕೊಟ್ಟಿದ್ದೀರಾ ಅಂತ.
ಅಂತ? ಹಾ, ನಾನು ಕಂಡಂತೆ ಅವರು ಕೂಡ ಪ್ರತಿದಿನ ಸಂಜೆ ಅವರ ಮನೆಯ ತುಳಸಿ ಕಟ್ಟೆ ಮುಂಚೆ ಪ್ರತಿದಿನ ದೀಪ ಹಚ್ಚೇ ಇರ್ತಾರೆ.
ಹೌದು.
ಅದನ್ನ ನೋಡಿ ನಮಗೂ ತುಂಬಾ ಖುಷಿ ಆಗುತ್ತೆ. ನಾವು ಎಷ್ಟೋ ಸರಿ ಕೈ ಮುಗ್ಕೊಂಡು ಬಂದಿದ್ವಿ ಹೋದ ಟೈಮಲ್ಲಿ.
ಅದ್ರಲ್ಲ ಅವ್ರ ಯಜಮಾನ್ರು.
ಹಾ, ಸಂಜೆ ಹೊತ್ತು ದೀಪ ಹಚ್ಚಿದವರೇ ಅಲ್ವಾ ಯಜಮಾನ್ರೆ?
ಹೌದು, ಬಹಳ ಭಕ್ತಿ ಪೂರ್ವಕವಾಗಿ ಪೂಜೆ ಮಾಡ್ತಾರೆ.
ಮಾಡಿ.
ಹ್ಮ್ ಹೌದು, ಒಂದು ಒಳ್ಳೆ ವಿಷಯ. ಹ್ಮ್ ಹ್ಮ್
ಹೆಣ್ಮಕ್ಳು ಮಾಡೋದು ನಾರ್ಮಲ್, ಆದ್ರೆ ಗಂಡ್ ಮಕ್ಳು ಇವಾಗ ಪೂಜೆ ಪುನಸ್ಕಾರದಲ್ಲಿ ಜಾಸ್ತಿ ತೊಡ್ಕೊಳಕ್ಕೆ ಶುರು ಮಾಡಿದ್ದಾರೆ. ಅದೇ ಒಂದು ವಿಶೇಷ, ಒಳ್ಳೆ ಬುದ್ಧಿ ಬರ್ತಾ ಇದೆ ಅವರಿಗೆ ಅಂತ.
ಹೌದು. ಹ್ಮ್ ಗಂಡ್ ಮಕ್ಳಿಗೆ ಜಾಸ್ತಿ ಸಮಸ್ಯೆ ಇರೋದಲ್ವಾ, ಪರಿಹಾರ ಮಾಡ್ಲಪ್ಪ ಅಂತ.
ಯಾಕ್ರಿ ಆತರ ಹೇಳ್ತೀರಾ?
ಹಾಗೆ. ಓಕೆ, ನೆಕ್ಸ್ಟ್ ನೋಡು ಯಾರಂತ. ಮತ್ತೆ ಮಾಮೂಲಿ ಆರತಿಯವರು ಯಾವಾಗಲೂ ಮೆಸೇಜ್ ಹಾಕ್ತಾರೆ ಹಾಗೆ ಅಂತ.
ಹ್ಮ್. ಹೌದು. ಮತ್ತೆ ಇನ್ನೊಂದು ನೈಸ್ ಕಾನ್ವರ್ಸೇಷನ್ ಅಂತ ಬಂದಿದೆ.
ಅವರಿಗೂ ಧನ್ಯವಾದಗಳು. ಹ್ಮ್ ಹ್ಮ್
ಇಲ್ಲ.
ಇನ್ನು ಯಾರ್ಯಾರು ಕಮೆಂಟ್ ಹಾಕದೆ ವಿಡಿಯೋ ನೋಡಿದಿರೋ, ಲೈಕ್ಸ್ ಮಾಡಿದಿರೋ, ಆಮೇಲೆ ನೋಡ್ತಿರೋ, ಆಮೇಲೆ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ, ಎಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು.
ಆಮೇಲೆ ನೋಡ್ತಿರೋ.
ಇದೇ ಥರ ನೀವು ನಮ್ಮ ಒಂದು ಈ ಚಾನಲಲ್ಲಿ ಬರುವ ಕಾರ್ಯಕ್ರಮಗಳಿಗೆ ಸಪೋರ್ಟ್ ಮಾಡ್ತಾಯಿರಿ.
ಹೌದು.
ಅಲ್ವಾ?
ಏನಪ್ಪ ಅಂತಂದ್ರೆ ನಮ್ಗೆ ಒಂದು ಹ್ಯಾಬಿಟ್ ಆಗ್ಬಿಟ್ಟಿದೆ ಈಗ.
ಹಾಂ,
ಒಂದು ವಾರದಿಂದ ಕಂಟಿನ್ಯೂ ಮಾಡ್ತಾ ಇರೋದ್ರಿಂದ 9 ಗಂಟೆ ಆಯ್ತು ಅಂತಂದ್ರೆ ಈಗ ಸೀರಿಯಲ್ ನೋಡೋರಿಗೆ ಹೇಗೆ ಸೀರಿಯಲ್ ನೋಡ್ಬೇಕಪ್ಪ, ಮತ್ತೆ ಇನ್ನೇನೋ ನಮ್ದು ಫೇವ್ರೇಟ್ ಇದೆ ಅಂತ ಅನ್ಸುತ್ತೋ ಆ ರೀತಿ ನಮ್ಗೆ ಇಲ್ಲಿ ಬಂದು ಮಾತಾಡ್ಲಿಲ್ಲ, ನಿಮ್ ಜೊತೆ ನಮ್ಮ ಮನಸ್ಸಿಗೆಗಳನ್ನ ಹಂಚ್ಕೊಳ್ಳಿಲ್ಲ ಅಂದ್ರೆ ಏನೋ ಒಂಥರ ಆಗ್ತಾ ಇರುತ್ತೆ. ಮಾತಾಡಾದ್ಮೇಲೆ ನಾವು ನೆಮ್ಮದಿಯಾಗಿ ಊಟ ಮಾಡಿ ಮಲ್ಕೊಂಡ್ರೆ ತುಂಬಾನೇ ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಹಾಗಾಗಿ ನಮ್ಮ ಮಾತುಕತೆ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ.
ಹೌದು. ಹ್ಞೂ ಹ್ಞೂ
ಹೀಗೆ ಇರ್ಲಾ, ಮುಂದುವರ್ಸ್ಕೊಂಡು ಹೋಗ್ಬೇಕಾ, ಇಲ್ಲ ಏನಾದರೂ ಚೇಂಜಸ್ ಇದೆಯಾ, ಏನಿದ್ರು ತಿಳಿಸಿದ್ರೆ ನಮಗೆ ತುಂಬ ಖುಷಿ ಆಗುತ್ತೆ.
ಇನ್ನು ನಾಳೆ ದಿನ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ take care, bye bye, good night.
ಹೌದು.
ಹ್ಞೂ. ಹ್ಞೂ.